ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ಲಾಗ್ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ಒಂದು ವಿಷಯ ಹೇಳಬೇಕು. ವಿಷಯ ಏನಪ್ಪ ಅಂದರೆ, ಮೊನ್ನೆ ನಿನ್ನೆ ನಿನ್ನೆ ಅಲ್ಲ ಮೊನ್ನೆ ಒಂದು ವಿಡಿಯೋ ಹಾಕಿದ್ದೆ. ಒಂದು ವಿಡಿಯೋದಲ್ಲಿ ಒಬ್ಬರು ಮೆಸೇಜ್ ಹಾಕಿದ್ದಾರೆ. ಏನಪ್ಪ ಅಂದರೆ, ಏನಂತ ಮೆಸೇಜ್ ಹಾಕಿದ್ದಾರೆ ಅಂದರೆ, ಇವನಿಗೆ ಏನೂ ಗೊತ್ತಿಲ್ಲ, ಬರೀ ಲೈಲ್ಯಾಂಡ್ ಬಗ್ಗೆನೇ ಹೇಳ್ತಾನೆ, ಇವನಿಗೆ ಏನು ಗೊತ್ತು ಲೈಲ್ಯಾಂಡ್ ಅದು ವಾಲ್ವಾ ಪವರ್ ಅಂತೇಳಿ ಮೆಸೇಜ್ ಹಾಕಿದ್ದಾರೆ. ಬ್ರದರ್, ನೀವು ಯಾವ ಫೀಲ್ಡಲ್ಲಿ ಇದ್ದೀರಾ ಅಂತ ಗೊತ್ತಿಲ್ಲ. ನೀವು ಡ್ರೈವರ್ ಆಗಿದ್ದರೆ ರೋಡಲ್ಲಿ ಬಂದು ನೋಡಿ, ರೋಡ್ ತುಂಬ ಬರೀ ವಾಲ್ವಾ ಗಾಡಿಗಳೇ ಇರೋದು ಅಲ್ವಾ? ರೋಡ್ ತುಂಬ ಬರೀ ವಾಲ್ವಾ ಗಾಡಿಗಳೇ ಇರೋದು. ಎಲ್ಲಿ ನೋಡ್ರು ವಾಲ್ವಾನೇ. ಲೈಲ್ಯಾಂಡು, ಟಾಟಾ ಮತ್ತು ಬೆನ್ಸು, ಐಷರೆಲ್ಲ ಯಾವ ಕಣ್ಮುಂದೆ ಕಾಣಲ್ಲ, ಬರೀ ವಾಲ್ವಾನೇ ಕಾಣ್ತಿದಲ್ವ? ನೀವು ಬಸ್ಸು ಡ್ರೈವರ್ ಅಂದ್ಕೊಂಡಿದ್ದೀನಿ, ಆಲ್ಮೋಸ್ಟ್ ಆಲ್ ನೀವು ಬಸ್ ಡ್ರೈವರ್ ಅಂದ್ಕೊಂಡಿದ್ದೀನಿ, ಬಸ್ ಡ್ರೈವರ್ ಇರಬೇಕು. ಬ್ರದರ್, ನಾನು ಹೇಳ್ತಿರೋದು ಲಾರಿ ಬಗ್ಗೆ, ನಿಮ್ಮ ಬಸ್ ಬಗ್ಗೆ ನಾನು ಹೇಳಲಿಲ್ಲ. ಬಸ್ ಬಗ್ಗೆ ನಾನು ಯಾವ ವಿಷಯನೂ ತೆಗ್ದಿಲ್ಲ, ಬಸ್ ಬಗ್ಗೆ ಯಾವುದೇ ವಿಷಯನೂ ನಾನು ಹೇಳಿಲ್ಲ, ಇಲ್ಲಿವರೆಗೂ ಯಾರೂ ಕೇಳಲಿಲ್ಲ, ಬಸ್ ಬಗ್ಗೆ ನಾನು ಹೇಳಲೂ ಇಲ್ಲ. ನೀವು ಹೇಳ್ತಿರ್ಬೋದು ವಾಲ್ವಾ ಪವರ್ ಸೂಪರ್ ಅಂತ. ಈ ವಾಲ್ವಾ ಪವರ್ ಸೂಪರ್ ಅಂತ ಪ್ರತಿಯೊಬ್ಬ ಡ್ರೈವರು, ನೂರಕ್ಕೆ ನೂರು ಜನ ಡ್ರೈವರು ಹೇಳ್ತಾನೆ ವಾಲ್ವಾ ಪವರ್ ಸೂಪರ್, ಓಡ್ಸೋನು ಹೇಳ ಹೇಳ್ತಾನೆ. ಅದಕ್ಕೆ ವಾಲ್ವಾ ಬಸ್ ಇರೋದು ಬೆರಳೆಣಿಕೆ ಅಷ್ಟಷ್ಟೇ. ಲಾರಿ ಅಂತೂ ಯಾವ ವಾಲ್ವಾ ಲಾರಿಗಳು ಇಲ್ಲವೇ ಇಲ್ಲ. ಟ್ರೈಲರ್ಗಳವೆ, ಎಲ್ಲ ಟ್ರೈಲರ್ಗಳು ಒಂದೊಂದು ಟ್ರೈಲರ್ಗಳವೆ ಅಷ್ಟೇ. ಯಾರೋ ಒಬ್ಬ ನೂರಕ್ಕೊಬ್ಬ ತ ಸಾವಿರಕ್ಕೊಬ್ಬ ತಗೊಂಡಿರ್ತಾನೆ ವಾಲ್ವಾ ಟ್ರೈಲರ್ನ. ಅದು ಬಿಟ್ಟರೆ ಬರೀ ಬಸ್ಸು. ನಾವು ಬಸ್ಸು ಇದಕ್ಕೆ ಬಂದಿಲ್ಲ, ನಾವು ಬಂದಿರೋದು ಲಾರಿ ಫೀಲ್ಡ್ಗೆ. ನಾವು ಲಾರಿದು ಹೇಳ್ತಾ ಇದ್ದೀವಿ, ನೀವು ಯಾಕೆ ಹುರ್ಕೊಂತೀರ ಹೇಳಿ ಆಯಿತಾ? ಆಮೇಲೆ ಇವನಿಗೇನು ಗೊತ್ತು ಲೈಲ್ಯಾಂಡ್ ಪವರು, ಇವನಿಗೇನು ಗೊತ್ತು ಬರೀ ಲೈಲ್ಯಾಂಡ್ ಬಗ್ಗೆ ಹೇಳ್ತಾನೆ ಅಂತ. ನೀವೊಬ್ಬ ಡ್ರೈವರ್ ಆಗಿದ್ದರೆ, ಒಬ್ಬ ಡ್ರೈವರ್ ಆಗಿದ್ದರೆ ನೀವು ಓಡಿಸ್ತಿರಲ್ಲ. ನೀವು ನನ್ನ ಅನಿಸಿಕೆ ಬಸ್ ಡ್ರೈವರು ವಾಲ್ವಾ ಡ್ರೈವರೇ ಅನ್ಕೊಂಡಿದ್ದೀನಿ ನಾನು. ಅದಕ್ಕೆ ನೀವು ವಾಲ್ವಾ ಬಗ್ಗೆ ಮಾತಾಡ್ತಿದ್ದೀರಾ. ಟಾಟಾ ಗಾಡಿ ಓಡಿಸೋರು ಟಾಟಾ ಗಾಡಿ ಬಗ್ಗೆ ಹೇಳ್ತಾರೆ, ಲೈಲ್ಯಾಂಡ್ ಗಾಡಿ ಓಡಿಸೋರು ಲೈಲ್ಯಾಂಡ್ ಬಗ್ಗೆ ಹೇಳ್ತಾರೆ. ನೀವು ವಾಲ್ವಾ ಓಡಿಸ್ತಿದ್ದೀರಾ, ಅದಕ್ಕೆ ವಾಲ್ವಾ ಬಗ್ಗೆ ಹೇಳ್ತಾ ಇದ್ದೀರಾ. ನಾವು ನಾವು ಲೈಲ್ಯಾಂಡ್ ಗಾಡಿ ಓಡಿಸ್ತೀವಿ ಸ್ವಾಮಿ, ಅದ್ರ ಬಗ್ಗೆ ನಾವು ಹೇಳ್ತೀವಿ, ನಾವು ಗೊತ್ತಿರೋದು ನಾವು ಹೇಳ್ತೀವಿ. ನೀವು ವಾಲ್ವಾದ ಬಗ್ಗೆ ಹೇಳ್ತಿರೋದಾನೆ ಆಯಿತು. ನೀವು ಒಬ್ಬ ಡ್ರೈವರ್ ತಾನೆ, ಡ್ರೈವರು ಹೋಗಿ ಒಂದು ರಾತ್ರಿಯಲ್ಲಿ ನೀವು ಗಾಡಿ ಓಡಿಸ್ತಿರಲ್ಲ, ಒಂದು ರಾತ್ರಿ ಗಾಡಿ ಓಡಿಸಿದಾಗ ಚೆಕ್ ಮಾಡಿ, ಲೆಕ್ಕ ಮಾಡಿ ನೋಡಿ, ಏನು ಲೆಕ್ಕ ಮಾಡಿ ರೋಡಲ್ಲಿ ಲೈಲ್ಯಾಂಡ್ ಗಾಡಿ ಜಾಸ್ತಿ ಓಡ್ತಾವ, ಟಾಟಾ ಗಾಡಿ ಜಾಸ್ತಿ ಓಡ್ತಾವ ಅಂತ ಇಡೀ ರಾತ್ರಿ ಕೌಂಟ್ ಮಾಡಿ ಲೆಕ್ಕ ಮಾಡಿ, ಅವಾಗ ಗೊತ್ತಾಗುತ್ತೆ ಲೈಲ್ಯಾಂಡ್ ಗಾಡಿ ಪವರ್ ಏನು ಅಂತ ಆಯಿತಾ? ಸುಮ್ಮನೆ ಲೈಲ್ಯಾಂಡ್ ಗಾಡಿ ಬಗ್ಗೆ ಮಾತಾಡ್ತಾನೆ ಹಂಗೆ ಹಿಂಗೆ ಅಂತ ಹೇಳೋಕೆ ಹೋಗ್ಬೇಡ್ರಿ, ಲೆಕ್ಕ ಮಾಡಿರಿ ಗೊತ್ತಾಗತ್ತೆ ರೀ. ಒಂದು ರಾತ್ರಿ ಗಾಡಿ ಓಡಿಸ್ಬೇಕಾರೆ ರೋಡ್ ತುಂಬ ಗಾಡಿ ಓಡಾಡ್ತಿರ್ತವೆ, ಅಲ್ಲಿ ಲ ಸುಮ್ಮನೆ ಕೂತ್ಕೊಂಡು ಒಂದು ದಿವಸ ಲೆಕ್ಕ ಮಾಡಿ ಸಾಕು, ಬೇಡ ಒನ್ ಅವರ್ ಬೇಡ ಎರಡು ಅವರ್ ಲೆಕ್ಕ ಮಾಡಿರಿ ನೀವು.
ಎಷ್ಟು ಲೈಲ್ಯಾಂಡ್ ಹೋಗುತ್ತೆ, ಎಷ್ಟು ಟಾಟಾ ಗಾಡಿ ಹೋಗುತ್ತೆ ಅಂತ. ಲಕ್ಷಾನುಗಟ್ಟಲೆ ಓನರ್ಗಳು ಬಂಡವಾಳ ಹಾಕ್ಬಿಟ್ಟು ಗಾಡಿ ತಗೊಬಂದು ರೋಡಿಗೆ ಬಿಟ್ಟಿರ್ತಾರಲ್ಲ, ಅವ್ರೇನು ದಡ್ರಲ್ಲ, ಲಕ್ಷಗಟ್ಟಲೆ ಬಂಡವಾಳ ಹಾಕ್ಬಿಟ್ಟು ಗಾಡಿ ತಗೊಬಂದು ರೋಡಿಗೆ ಬಿಡೋಕ್ಕೆ ಆಯಿತಾ. ನಾವು ಡ್ರೈವರ್ಗಳು ಏನು ಹೇಳು, ನಾವು ಓಡಿಸೋದ್ರಲ್ಲಿ ಟಾಟಾ ಬೆಸ್ಟು ಅಂತ ಹೇಳ್ತೀವಿ, ಲೈಲ್ಯಾಂಡ್ ಬೆಸ್ಟ್ ಅಂತ ಹೇಳ್ತೀವಿ, ಅವನೊಬ್ರು ಐಷರ್ ಬೆಸ್ಟು ಅಂತಾರೆ, ಒಬ್ಬರು ಭಾರತ್ ಬೆನ್ಸ್ ಬೆಸ್ಟು ಅಂತಾರೆ ಹೇಳ್ತಾರೆ. ನಾವು ಡ್ರೈವರ್ಗಳು ಹೇಳ್ಕೊಬೋದು. ಆದರೆ ಓನರ್ ಕಡೆಯಿಂದ ಯೋಚನೆ ಮಾಡಿದ್ರೆ ಲೈಲ್ಯಾಂಡೇ ಕಿಂಗು, ಅದು ತಿಳ್ಕೊಳ್ಳಿ ಯಾವತ್ತಿದ್ರು. ಅದಕ್ಕೆ ಕರ್ನಾಟಕದಲ್ಲೇ ಆಗಲಿ ಕೇರಳದಲ್ಲಿ ಬೆಂಜು ಲೈಲ್ಯಾಂಡ್ ಬಿಟ್ಟರೆ ಟಾಟಾ ಗಾಡಿ ಒಂದು ತೋರಿಸ್ರಿ ನೋಡೋಣ, ಲಾಂಗ್ ಓಡಿಸೋ ಗಾಡಿ ಒಂದು ಒಂದು ಟಾಟಾ ಗಾಡಿ ತೋರಿಸ್ರಿ ನೋಡೋಣ. ನಿಮ್ಮ ಕೈಯಲ್ಲಾದರೆ ಟಾಟಾ ಗಾಡಿ ಒಂದು ತೋರಿಸ್ರಿ ಸಾಕು. ಕೇರಳದಲ್ಲಿ ಲಾಂಗ್ ಓಡಿಸೋ ಗಾಡಿ ಒಂದು ಟಾಟಾ ಗಾಡಿ ತೋರಿಸ್ರಿ ನೋಡೋಣ ಸಾಕು, ನೋಡೋಣ. ಬೆಂಜು ಲೈಲ್ಯಾಂಡ್ ಬಿಟ್ಟರೆ ಅವ್ರು ಹಾಕಲ್ಲ. ಇಲ್ಲೂ ಅಷ್ಟೇ ನಮ್ಮ ಕರ್ನಾಟಕದಲ್ಲಿ ಬಳ್ಳಾರಿ ಡಿಸ್ಟಿಕಲ್ಲಿ ಹೋಗಿ ನೋಡಿ, ರಾಯಚೂರು ಇದು ಚಿತ್ರದುರ್ಗದಲ್ಲಿ ಹೋಗಿ ನೋಡಿ, ಟಾಟಾ ಗಾಡಿ ತೋರಿಸ್ಬಿಡಿ ನೋಡೋಣ. ಸಿಕ್ಸ್ಟೀನ್ ವೀಲು ಫೋರ್ಟೀನ್ ವೀಲು ಅಷ್ಟೊಂದು ಗಾಡಿ, ಲಕ್ಷ ಸಾವಿರಾರು ಗಟ್ಟಲೆ ಗಾಡಿ ಅವೆ ಚಿತ್ರದುರ್ಗದಲ್ಲಿ, ಸಾವಿರಾರು ಗಾಡಿ. ಅದ್ರಾಗ ಒಂದು ಟಾಟಾ ಗಾಡಿ ತೋರಿಸ್ಬಿಡಿ ನೋಡೋಣ. ಅವ್ರು ಯಾಕೆ ಟಾಟಾ ಗಾಡಿ ತೊಗೋತಿಲ್ಲ? ಹಂಗಾರೆ ಬಂಡವಾಳ ಹಾಕಿ ತಗೊಂಡಿರೋ ಓನರ್ಗಳೆಲ್ಲ ದಡ್ರ ಅಂತಾನ ನಿಮ್ಮ ಲೆಕ್ಕಾಚಾರ? ಹಾಂ ಹೇಳ್ರಿ, ಲಕ್ಷಾನುಗಟ್ಟಲೆ ಬಂಡವಾಳ ಹಾಕಿ ಗಾಡಿ ತಗೊಂಡಿದಾರಲ್ಲ ಅವರೆಲ್ಲ ದಡ್ರ ಹಂಗಾರೆ ಲೈಲ್ಯಾಂಡ್ ಗಾಡಿ ತಗೊಂಡಿರೋರೆಲ್ಲ? ಏನು ಬ್ರದರ್ ನೋಡಿ, ವಿಡಿಯೋ ನೋಡಿದ್ರೆ ಒಂದು ರಾತ್ರಿ ನೀವು ಗಾಡಿ ಓಡಿಸ್ಬೇಕಾದ್ರೆ ಲೆಕ್ಕ ಮಾಡ್ಬಿಟ್ಟು ಹೇಳಿ ಟಾಟಾ ಗಾಡಿ ಎಷ್ಟು ಹೋಯ್ತು, ಲೈಲ್ಯಾಂಡ್ ಗಾಡಿ ಎಷ್ಟು ಹೋಯ್ತು ಅಂತ. ಆಮೇಲೆ ಹೇಳೋಣಂತೆ, ಅವಾಗ ಗೊತ್ತಾಗುತ್ತೆ ನಿಮಗೆ ಯಾವ್ದು ಪವರ್ ಹೆಂಗೆ ಅಂತ. ನಾವು ಡ್ರೈವರ್ಗಳು ನಾವು ಕಿತ್ತಾಡ್ಕೋತೀವಿ ಬಿಡ್ರಿ ಸ್ವಾಮಿ, ನಮಗೆ ಓಡ್ಸೋಕೆ ಕಂಫರ್ಟು. ಕೆಲವು ಡ್ರೈವರ್ಗೆ ಟಾಟಾ ಇಷ್ಟ ಆಗುತ್ತೆ, ಟಾಟಾ ಗಾಡಿ ಓಡಿಸೋರು ಟಾಟಾ ಇಷ್ಟ ಆಗುತ್ತೆ, ಲೈಲ್ಯಾಂಡ್ ಓಡ್ಸೋರಿಗೆ ಲೈಲ್ಯಾಂಡ್ ಇಷ್ಟ ಆಗುತ್ತೆ, ಬೆನ್ಸ್ ಓಡ್ಸೋರು ಬೆನ್ಸ್ ಇಷ್ಟ ಆಗುತ್ತೆ, ಕೆಲವೊಬ್ರು ಈಚರ್ ಓಡ್ಸೋರಿಗೆ ಈಚರ್ ಇಷ್ಟ ಆಗುತ್ತೆ, ಆಯಿತಾ. ಆದರೆ ನಮ್ಮ ಇದಕ್ಕೆ ಲಾರಿ ವೆಹಿಕಲ್ ಡಿಪಾರ್ಟ್ಮೆಂಟ್ಗೆ ಕಿಂಗು ಅಂದರೆ ಲಾಂಗ್ ಓಡಿಸ್ತೀನಿ ಅಂದರೆ ಲೈಲ್ಯಾಂಡು. ಲೈಲ್ಯಾಂಡ್ ಬಿಟ್ಟರೆ ಯಾವುದು ಬರಲ್ಲ ಸ್ವಾಮಿ. ಮೈಲೇಜಲ್ಲಾಗಲಿ ಪಿಕಪ್ಪಲ್ಲಾಗಲಿ. ಕೆಲವೊಬ್ರು ಹೇಳ್ತಾರೆ ಉತ್ತರ ಭಾರತಗೆಲ್ಲ ಟಾಟಾ ಗಾಡಿ ಮಡಿಕೊಂಡವ್ರೆ ಅಂತ. ಅವ್ರು ಮಡಿಕೋಬೋದು, ಅವ್ರು ಘಾಟ್ ಸೆಕ್ಷನಲ್ಲಿ ಓಡಿಸ್ತಾರೆ. ನಾವೇನು ಘಾಟ್ ಸೆಕ್ಷನಲ್ಲಿ ಓಡಿಸಲ್ವಲ್ಲ, ನಾವು ಹೈವೇಲಿ ಓಡಿಸ್ತೀವಿ. ಪಂಜಾಬಲ್ಲಿ ಏನು ಲೈಲ್ಯಾಂಡ್ ಗಾಡಿ ಇಲ್ಲ ಅಂತನಾ? ಉತ್ತರ ಭಾರತದಲ್ಲಿ ಲೈಲ್ಯಾಂಡೇ ಇಲ್ಲ ಅಂತ ತಿಳ್ಕೊಬೇಡ್ರಿ. ಕಂಪನಿ ಗಾಡಿಗಳು ಕಂಟೈನರು ಡೆಲ್ಲಿ ಗಿಲ್ಲಿ ಹರಿಯಾಣ ಎಚ್ ಆರ್ ಪಾಸಿಂಗಲ್ಲಿ ನೀವು ಹೈವೇಲಿ ನೋಡಿ ಲೈಲ್ಯಾಂಡ್ ಬೇಜಾನ್ ಸಿಗುತ್ತೆ. ಪಂಜಾಬ್ ಪಾಸಿಂಗಲ್ಲಿ ಎಷ್ಟು ಬೇಕು ಲೈಲ್ಯಾಂಡ್ ನಿಮಗೆ. ಲಾಂಗ್ ಓಡಿಸೋರು ಪ್ರತಿಯೊಬ್ಬರು ಲೈಲ್ಯಾಂಡ್ ಮಡಿಕೊಂಡಿರ್ತಾರೆ. ಅಲ್ಲೇ ಲೋಕಲ್ಲು ಉತ್ತರ ಭಾರತ ಲೋಕಲ್ ಓಡಿಸ್ತಾರಲ್ಲ ಅವ್ರು ಮಾತ್ರ ಟಾಟಾ ಮಡಿಕೊಂಡಿರ್ತಾರೆ. ಟಾಟಾ ಏನಕ್ಕೆ ಮಡಿಕೊಂಡಿರ್ತಾರೆ? ಸಡನ್ ಪಿಕಪ್ ಗಾಡಿ, ಘಾಟ್ ಸೆಕ್ಷನಲ್ಲಿ ಎಂಥ ಅಪ್ಪಿದ್ರು ಹತ್ತೋಗುತ್ತೆ, ಸಡನ್ನಾಗಿ ಪಿಕಪ್ ತಗೊಳುತ್ತೆ, ಅಷ್ಟೇ ಗೊತ್ತಿರೋದು ಟಾಟಾದಲ್ಲಿ. ಹೈವೇಲಿ ಏನಿದ್ರು ಹೈವೇ ಕಿಂಗ್ ಯಾವತ್ತಿದ್ರು ಲೈಲ್ಯಾಂಡೇ. ಅರ್ಥ ಆಯ್ತಾ ಬ್ರದರ್? ನೀವು ಆಮೇಲೆ ವಾಲ್ವೋ ಬಸ್ ಅಂತ ಬಂದು ಇಲ್ಲಿ ಹೇಳಕ್ಕೆ ಹೋಗ್ಬೇಡ್ರಿ, ಇವನು ಬರೀ ಲೈಲ್ಯಾಂಡೇ ಹೇಳ್ತಾನೆ ಅಂತ ಹೇಳಕ್ಕೆ ಹೋಗ್ಬೇಡ್ರಿ. ನೀವು ಒಂದ್ಸಲ ಚೆಕ್ ಮಾಡಿ ನೋಡಿ. ನೀವೇನು ಒಂದು ಮಾತು ಹೇಳ್ತೀನಿ ನೋಡಿ, ಬೇಜಾರು ಮಾಡ್ಕೋಬೇಡ್ರಿ. ಇದು ನೀವು ಡ್ರೈವರ್ ಆಗಿರ್ಬೋದು, ನೀವೇನು ವಾಲ್ವೋದಲ್ಲಿ ಡ್ರೈವಿಂಗ್ ಕಲ್ತು ಡ್ರೈವರ್ ಆಗಿರೋಕ್ಕೆ ಚಾನ್ಸಸ್ಸೇ ಇಲ್ಲ, ಆಯಿತಾ?
ಯಾವ್ದಾರು ಬಸ್ಸು ಪಸ್ಸು ಇಲ್ಲ ಲಾರಿ ಪಾರಿ ಓಡಿಸಿ ಡ್ರೈವಿಂಗ್ ಕಲಿತು ಆಮೇಲೆ ವಾಲ್ವಾದಲ್ಲಿ ಹೋಗಿ ಟ್ರೈನಿಂಗ್ ತಗೊಂಡು ವಾಲ್ವೋ ಬಸ್ ಓಡಿಸ್ತಿರ್ಬೋದು. ಬೆಳೆದು ಬಂದ ದಾರಿಯನ್ನು ಮರೆಯೋಕೆ ಹೋಗ್ಬೇಡ್ರಿ ಯಾರೇ ಆಗಲಿ. ನಾವು ಹೇಳ್ತೀನಿ, ನಾನು ಡ್ರೈವಿಂಗ್ ಕಲ್ತಿದ್ದು ಟಾಟಾ ಗಾಡಿಯಲ್ಲೇ, ನಾನು ಡ್ರೈವಿಂಗ್ ಕಲ್ತಿದ್ದು ಟಾಟಾ ಗಾಡಿಯಲ್ಲೇ, ಆಮೇಲೆ ನಾನು ಓನರ್ ಆಗಿದ್ದು ಟಾಟಾ ಗಾಡಿಯಲ್ಲೇ. ಲಾಸೆಲ್ಲ ಮಾಡ್ಕೊಂಡು ಟಾಟಾ ಗಾಡಿಯಲ್ಲೇ ಲಾಸ್ ಮಾಡ್ಕೊಂಡು ಡ್ರೈವರ್ ಕೆಲ್ಸಕ್ಕೆ ಬಂದಿದ್ದು ಲೈಲ್ಯಾಂಡ್ ಗಾಡಿಗೆ. ಯಾವತ್ತಿದ್ರೂ ಬೆಳೆದು ಬಂದ ದಾರಿ ನಾನು ಲೈಲ್ಯಾಂಡಲ್ಲಿ ಎಷ್ಟು ಇದು ಮಾಡಿದ್ನೋ, ಎಷ್ಟು ಕಲಿತೆ ಅನ್ನೋದು ನಮಗೆ ಗೊತ್ತು, ನಿಮಗೆ ವಾಲ್ವಾ ಗೊತ್ತು. ನೋಡಿ, ನೀವು ಇಷ್ಟು ಹೇಳ್ತಿರಲ್ಲ. ಆಮೇಲೆ ಇನ್ನೊಂದು ಹೇಳ್ತೀನಿ, ಮೆಸೇಜ್ ಹಾಕ್ಬೇಕಾದ್ರೆ ಒಂದು ಸ್ವಲ್ಪ ರೆಸ್ಪೆಕ್ಟ್ ಇರಲಿ. ಇವನಿಗೆ ಏನು ಗೊತ್ತು, ಇವನಿಗೆ ಏನು ಗೊತ್ತು, ಇವನು ಬರೇ ಇದ್ರ ಬಗ್ಗೆ ಏಕವಚನದಲ್ಲಿ ಇದು ಮಾಡೋಕೆ ಹೋಗ್ಬೇಡ್ರಿ ಯಾರಿಗೇ ಆಗಲಿ. ನಾವು ಪ್ರತಿಯೊಬ್ರಿಗೂ ಅಷ್ಟೇ, ನಾವು ನಿಮ್ಮಂಗೆ ಡ್ರೈವರು, ನಮಗೂ ಒಂದು ಬೆಲೆ ಅಂತ ಇರ್ತವೆ. ನೀವು ಡ್ರೈವರ್ಗಳೇ ಒಬ್ಬ ಡ್ರೈವರ್ ಬೆಲೆ ಕೊಟ್ಟಿಲ್ಲ ಅಂದರೆ ಇನ್ನೊಬ್ರು ಬೆಲೆ ಏನು ಕೊಡ್ತಾರೆ ಹೇಳಿ? ನಾವೇ ನಮ್ಮನ್ನು ಸಾರ್ ಅಂತ ಕರೀರಿ ಅಂತ ಇರಲ್ಲ. ನಮ್ದು ಅಲ್ಲಿ ಐಡಿಯಲ್ಲಿ ಮೆನ್ಷನ್ ಐತೆ, ಶಂಕರ್ ಅಂತ ಐತೆ, ಹೆಸರೈತೆ, ಶಂಕರ್ ಅಂತ ಹೆಸರು ಮೆನ್ಷನ್ ಮಾಡಿ ಹಾಕ್ಬೋದು, ಆಯಿತಾ? ಹೋಗೋ ಬಾರೋ ಇವನಿಗೆ ಏನು ಗೊತ್ತು, ಏಕವಚನ ಎಲ್ಲ ಬರೆಯೋದು ಬಿಟ್ಟುಬಿಡ್ರಿ, ಆಯಿತಾ? ಸುಮ್ಮನೆ ಇಂಥ ಕಮೆಂಟ್ ಮಾಡ್ಕೊಂಡು ನಮ್ದು ವಾಲ್ವಾಗ ಏನು ಈಗ ಇನ್ನೊಂದು ವಿಷಯ ಗೊತ್ತಾ, ಯಾವತ್ತೇ ಆಗಲಿ ವಾಲ್ವಾ ಬಡವ್ರ ಗಾಡಿ ಆಗಲ್ಲ ಬ್ರದರ್. ನಮ್ಮಂಥ ಬಡವರು ವಾಲ್ವಾದಲ್ಲಿ ಓಡಾಡೋಕ್ಕಾಗಲ್ಲ, ತಿಳ್ಕೊಳ್ಳಿ. B M T C, K S R T C ಹೊರಗಡೆ ಹೋಗೋರಲ್ಲ ಯಾರೂ ವಾಲ್ವಾದಲ್ಲಿ ಓಡ್ಸಾಡ ಓಡಾಡೋಕ್ಕಾಗಲ್ಲ. ವಾಲ್ವಾದಲ್ಲಿ ಓಡೋರು ಏನಿದ್ರು ಸಾವ್ಕಾರರೇ ಹೋಗೋಕ್ಕೆ ಬರೋಕ್ಕಾಗೋದು, ನಮ್ಮಂಥ ಬಡವರು ಹೋಗೋಕ್ಕಾಗಲ್ಲ. ನಾವು ಬಡವರು, ನಾವು ಬಡವ್ರಿಗೆ ಬಡವ್ರ ತಕ್ಕನಂಗೆ ದಾರಿ ಹೇಳ್ತಾ ಇದ್ದೀವಿ. ನೀವು ಸಾವ್ಕಾರ ಇರಬೇಕು ಅನ್ ಅನ್ಕೊಂಡಿದ್ದೀನಿ, ಅದಕ್ಕೆ ನೀವು ಸಾವ್ಕಾರ ದಾರಿ ಹೇಳ್ತಿದ್ದೀರಾ, ಆಯಿತಾ? ಇವತ್ತು ಇದು ತಿಳ್ಬೋದು, ಹೊಸ್ದಾಗಿ ಒಂದು ವಾಲ್ವೋ ಬಸ್ ಬಿಟ್ಟಿದ್ದಾರೆ, ಯಾವ್ದು ಹೇಳಿ, ನೈನ್ ಸಿಕ್ಸ್ ಡಬಲ್ ಜೀರೋ, ನಿಮಗೂ ಗೊತ್ತಿರ್ತೈತೆ. ದೊಡ್ಡ ಗಾಡಿ, ಮೂರು ಮೂರುವರೆ ಕೋಟಿ ಇದೆ ಒಂದು ಬಸ್ಸು. ನಮ್ಮ ಲೈಲ್ಯಾಂಡ್ ತಗೊಂಡ್ರೆ ಆರು ಬಸ್ ಬಿಡ್ಬೋದು, ಆರು ಬಸ್ ಬಿಟ್ಬಿಟ್ಟು ಆರು ಬಸ್ಸಲ್ಲಿ ದುಡಿಬೋದು ಲೈಲ್ಯಾಂಡಲ್ಲಿ ದುಡಿಯಂಗೆ, ಆಯಿತಾ? ವಾಲ್ವಾದಲ್ಲಿ ಅಷ್ಟು ದುಡಿಯೋಕ್ಕಾಗಲ್ಲ ಬ್ರದರ್, ಆಯಿತಾ? ನೀವು ವಾಲ್ವೋ ಸುದ್ದಿ ತೆಗಿಯೋಕ್ಕೆ ಹೋಗಬೇಡಿ. ವಾಲ್ವೋ ನಮ್ಮ ಇಂಡಿಯಾ ಗಾಡಿನೇ ಅಲ್ವಾ ಅದು, ಫಾರಿನ್ ಗಾಡಿ ಅದು, ನಮ್ಮ ಇಂಡಿಯಾದ ಗಾಡಿನೇ ಅಲ್ಲ ಅದು ಲೆಕ್ಕಕ್ಕೆ. ಅದು ನಮ್ಮ ಇಂಡಿಯಾದವರೆಲ್ಲ ಇಂಡಿಯಾದಿಂದ ಹೊರಗಿರೋರು, ಅವ್ರು ನಮಗೆ ಸಂಬಂಧನೇ ಅಲ್ಲ. ನಮ್ಮ ಸಂಬಂಧ ಏನಿದ್ರು ಟಾಟಾ ಲೈಲ್ಯಾಂಡು, ಆಯಿತಾ ಬ್ರದರ್? ತಿಳ್ಕೊಳ್ಳಿ. ಇನ್ನೊಂದು ಹೇಳ್ತೀನಿ, ಮತ್ತೊಂದು ಸಲ ಇನ್ನೊಂದು ಸಲ ಹೇಳ್ತೀನಿ, ಆದಷ್ಟು ನೀವು ಡ್ರೈವರ್ ಆಗಿದ್ದರೆ ರಾತ್ರಿ ಗಾಡಿ ಓಡಿಸ್ಬೇಕಾದ್ರೆ ರೋಡಲ್ಲಿ ಲೆಕ್ಕ ಮಾಡಿ ನೋಡಿ, ಯಾವುದು ಲೈಲ್ಯಾಂಡ್ ಜಾಸ್ತಿ ಹೋಗುತ್ತೋ ಇಲ್ಲ ಟಾಟಾ ಜಾಸ್ತಿ ಹೋಗುತ್ತೋ ಆವಾಗ ತಿಳ್ಕೊಳ್ಳಿ ಯಾವ್ದು ಪವರ್ ಹೆಚ್ಚು ಅಂತ ನೀವಾಗ ನೀವೇ ತಿಳ್ಕೊಬೋದು. ಬನ್ನಿ ಬನ್ನಿ ಫ್ರೆಂಡ್ಸ್, ಇವತ್ತು ವಿಡಿಯೋ ಲಾಗ್ ಒಂದು ಶುರು ಮಾಡೋಣ. ವಿಡಿಯೋ ಅಪ್ಲೋಡ್ ಮಾಡ್ತಿದ್ದ ನಂತರ ಎಲ್ಲ ಚೆಕ್ ಮಾಡ್ಕೊಂಡು ನೋಡ್ಕೊಳ್ಳಿ. ವಿಡಿಯೋ ಇಷ್ಟ ಆದವರು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಇಷ್ಟ ಆಗಿಲ್ಲ ಅಂದರೆ ಡಿಸ್ಕ ಇದ್ರದ್ದು ಬಟನ್ ಐತಲ್ಲ, ಅದನ್ನು ಒತ್ತಿರಿ, ಓಕೆ ಕೊಡಿರಿ, ನನಗೇನು ಬೇಜಾರಿಲ್ಲ. ಇಷ್ಟ ಆಗಲಿಲ್ವಾ I D block ಮಾಡಿರಿ, ವಿಡಿಯೋ ನೋ I D ನೋಡಿಲ್ಲ ಅಂದರೂ ಪರವಾಗಿಲ್ಲ. ಈ ಥರ ಮೆಸೇಜ್ಗಳೆಲ್ಲ ಹಾಕಕ್ಕೆ ಹೋಗ್ಬೇಡ್ರಿ. ನಮಗೆ ತಿಳಿದಿದ್ದು ನಾನು ಯಾವ ವಿಡಿಯೋದಲ್ಲಿ ಯಾವ ವಿಡಿಯೋದಲ್ಲಿ ಎಲ್ಲ ನನಗೆ ಗೊತ್ತು ಅಂತ ನಾನು ಯಾವ ವಿಡಿಯೋದಲ್ಲಿ ಹಾಕಿಲ್ಲ. ಇವ್ರು ಹಾಕಿದ್ದಾರೆ, ಇವನೇನು ಗೊತ್ತು, ಬರೀ ಲೈಲ್ಯಾಂಡ್ ಬಗ್ಗೆ ಹೇಳ್ತಾನೆ. ನನಗೆ ಗೊತ್ತಿರೋದು ನಾನು ಹೇಳ್ತೀನಿ ಬ್ರದರ್. ನಿಮಗೆ ಗೊತ್ತಿದ್ದು ಏನೋ ಇದ್ದರೆ ನೀವು ವಿಡಿಯೋ ಮಾಡಿ ಹಾಕಿ. ಇದು ಸೋಷಿಯಲ್ ಮೀಡಿಯಾ, ಯಾರು ಬೇಕಾದ್ರೂ ವಿಡಿಯೋ ಮಾಡ್ಬೋದು, ಯಾರು ಬೇಕಾದ್ರೂ ವಿಡಿಯೋ ಮಾಡ್ಬೋದು. ಇವರೇ ಮಾಡಬೇಕು ನಾನೇ ಮಾಡ್ಬೇಕು ಅನ್ನೋದಿಲ್ಲ. ನಿಮಗೆ ಗೊತ್ತಿರೋದು ನೀವು ಹಾಕಿ, ನಮಗೆ ಗೊತ್ತಿರೋದು ನಾವು ಹಾಕ್ತೀವಿ, ಅಷ್ಟೇ, ಮುಗ್ದೋಯ್ತು ಮ್ಯಾಟ್ರು. ಸುಮ್ಮನೆ ಯಾಕೆ ಇಂಥ ಕಮೆಂಟ್ಗಳೆಲ್ಲ ಹಾಕ್ತಿರಳಿ? ಆ ಕಮೆಂಟ್ಗಳು ಇವನು ಅಂತ ಬಂದಾಗ ನಮಗೆ ಭಾಳ ಬೇಜಾರಾಗ್ಬಿಡ್ತವೆ.
ಅರ್ಥ ಆಯ್ತಾ? ಬನ್ನಿ ಇವತ್ತು ನಮ್ಮ ವೀಡಿಯೋ ಸ್ಟಾರ್ಟ್ ಮಾಡೋಣ. ಇದು ಯಾವತ್ತಿದ್ರೂ ಸೋಷಿಯಲ್ ಮೀಡ್ಯಾದಲ್ಲಿ ಒಬ್ಬರು ವೀಡಿಯೋ ಮಾಡ್ತಾನಂದ್ರೆ ಅದು ಕಾಲು ಎಳೆಯೋರು ನಾಲ್ಕು ಜನ ಇದ್ದೇ ಇರ್ತಾರೆ. ಆ ನಾಲ್ಕು ಜನದಲ್ಲಿ ಇವರು ಒಬ್ಬರು ಕಾಲು ಎಳೆಯಕ್ಕಂತಾನೆ. ಅದಕ್ಕೆಲ್ಲ ನಾವು ತಲೆ ಕೆಡ್ಸ್ಕೊಬಾರ್ದು. ಅವೆಲ್ಲ ತಲೆ ಕೆಡ್ಸ್ಕೊಂಡು ಕುತ್ಕೊಂಡ್ಬಿಟ್ರೆ ನಾವೆಲ್ಲ ವೀಡಿಯೋ ಮಾಡೋಕ್ಕಾಗಲ್ಲ, ನಾವು ಬೆಳೆಯೋಕ್ಕೂ ಆಗಲ್ಲ. ಬನ್ನಿ ವ್ಲಾಗ್ ಸ್ಟಾರ್ಟ್ ಮಾಡೋಣ.
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಇವಾಗ ಎಲ್ಲಿದ್ದೀನಪ್ಪ ಅಂದರೆ ದಾವಣಗೆರೆ ಸಿಟಿ ಎಂಟ್ರ್ ಆಗಿದ್ದೀನಿ. ನಿನ್ನೆ ಬೆಂಗಳೂರು ಸಿಟಿಯಲ್ಲಿ ವಿಡಿಯೋ ಮಾಡೋಣ ಅಂತ ಬಂದೆ, ಫೋನ್ ಮೇಲೆ ಫೋನ್ ಬಂತು, ವಿಡಿಯೋ ಮಾಡೋಕ್ಕಾಗಲಿಲ್ಲ. ಸಿಟಿಯೆಲ್ಲ ಪಾಸ್ ಮಾಡ್ಕೊ ಬಂದೆ, ಮತ್ತು ಅಲ್ಲಿಂದ ಎಲ್ಲೂ ವಿಡಿಯೋ ಮಾಡೋಕ್ಕೆ ಹೋಗಲಿಲ್ಲ. ಬಿಟ್ಟಿದ್ದು ಲೇಟ್ ಬೇರೆ ಆಗ್ಬಿಡ್ತಲ್ಲ. ಅಲ್ಲೇ ನೋ ಎಂಟ್ರಿ ಒಂಬತ್ತು ಗಂಟೆ ಬಿಟ್ಟರು ಬೆಂಗಳೂರು. ಮತ್ತು ಮನೆಗೆ ಹೋಗಿ ಸ್ನಾನ ಗೀನ ಮಾಡ್ಕೊಂಡು ಬಿಡೋದು ಲೇಟ್ ಆಗ್ಬಿಡ್ತು. ಈಗ ನೋಡಿ ದಾವಣಗೆರೆ ಸಿಟಿ ಎಂಟ್ರಿ ಕೊಟ್ಟಿದ್ದೀನಿ. ಇವಾಗ ಸಿಟಿ ಒಳಗೆ ಹೋಗ್ಬೇಕು. ಸಿಟಿ ಬಸ್ ಸ್ಟ್ಯಾಂಡೆಲ್ಲ ಬಿಟ್ಟು ಮುಂದೆ ಐತಂತೆ ಅಡ್ರೆಸ್ಸು. ಬನ್ನಿ, ಈಗ ಟೈಮ್ ಬಂದ್ಬಿಟ್ಟು ಕರೆಕ್ಟಾಗಿ ಆರು ಕಾಲು ಆರೂವರೆ ಆಗಿರ್ಬೇಕು. ಇನ್ನೂ ಹೆಡ್ಲೈಟ್ ಆಫ್ ಮಾಡಿಲ್ಲ, ನಿಮ್ಗೆ ಕಾಣ್ತಾ ಇರ್ಬೋದು. ಇದ್ರ ಹತ್ರ ಬಂದ್ಬಿಟ್ಟು ಚಿತ್ರದುರ್ಗ ಬಂದು ಒನ್ ಅವರ್ ಮಲಗಿದ್ದೆ. ಮಲಿಕೊಂಡು ಅಲ್ಲಿಂದ ಆರಾಮಾಗಿ ಬರ್ತಾಯಿದ್ದೀನಿ. ಲೋಡು ಏನಪ್ಪ ಅಂದರೆ ಲೋಡ್ ಮಾಡ್ಬೇಕಾದ್ರೆ ಹುಬ್ಳಿ ಅಂತ ಹೇಳಿದ್ರು. ಲೋಡೆಲ್ಲ ಆದಮೇಲೆ ಸಂಜೆ ಹೇಳಿದ್ರು, ಏನಂತ ಹೇಳಿದ್ರು, ಶಿವಮೊಗ್ಗ, ಹಾವೇರಿ, ಚ ಮತ್ತು ಇದು ದಾವಣಗೆರೆ, ಹುಬ್ಳಿ ನಾಲ್ಕು ಗಾಡಿ ಲೋಡಾಗಿದ್ದು, ನಾಲ್ಕು ಗಾಡಿ ನಾಲ್ಕು ದಿಕ್ಕು ಅಂತ ಹೇಳಿದ್ರು. ಲಾಸ್ಟಿಗೆ ಅದು ಇದೆಲ್ಲ ಮಾತಾಡಿ ಫೈನಲಾಗಿ ಏನು ಮಾಡಿದ್ರು, ನನ್ನ ಗಾಡಿ ದಾವಣಗೆರೆಗೆ ಹಾಕಿದರು. ನಾನು ಒಂದಿನ ಆಲ್ಟ್ ಆಗಿದ್ನಲ್ಲ, ಹಂಗಾಗಿ ನನ್ನ ಗಾಡಿ ದಾವಣಗೆರೆ ಹಾಕಿದರು. ಇನ್ನೊಂದು ಗಾಡಿ ಶಿವಮೊಗ್ಗ ಹಾಕಿದರು, ಒಂದು ಗಾಡಿ ಹಾವೇರಿ ಹಾಕಿದ್ರು. ಲಾಸ್ಟಿಗೆ ಒಂದು ಟೆನ್ ವೀಲ್ ಬಂದಿತ್ತು, ಆ ಟೆನ್ ವೀಲ್ನ ಹುಬ್ಳಿಗೆ ಹಾಕ್ಬಿಟ್ರು. ಆಮೇಲೆ ನಾವು ಹೋಗಲ್ಲ ಅಂತ ಹೇಳಿದ್ವಿ ದಾವಣಗೆರೆ ಅಂದಿದ್ದಕ್ಕೆ ಲಾಸ್ಟಿಗೆ ಹುಬ್ಳಿ ಬಾಡಿಗೆನೇ ನಮಗೆ ದಾವಣಗೆರೆ ಕೊಟ್ಟವ್ರೆ. ಹುಬ್ಳಿ ಬಾಡಿಗೆನೇ ದಾವಣಗೆರೆ ಕೊಟ್ಟರು ನಮಗೆ. ಸರಿ ಬಿಡು, ಇನ್ನೇನು ಮಾಡ್ತೀವಿ ಆತಾಗ ಅಲ್ಲಿವರೆಗೂ ಹೋಗೋದು, ಇಲ್ಲೇ ಖಾಲಿ ಮಾಡ್ತೇವಲ್ಲ, ಇಲ್ಲೇ ಡೀಸೆಲ್ ಉಳ್ಕೊತೈತೆ, ಇಲ್ಲೇ ಏನಾದ್ರು ಜೋಳ ಪಾಳ ತುಂಬ್ಕೊಂಡು ಹೋಗ್ಬಿಡ್ಬೋದು ಅಂತೇಳಿ ಲಾಸ್ಟಿಗೆ ಡಿಸೈಡ್ ಮಾಡಿದ್ವಿ. ಸರಿ ಹುಬ್ಳಿ ದಾವಣಗೆರೆನೇ ಖಾಲಿ ಮಾಡೋಣ ಅಂತೇಳಿ ದಾವಣಗೆರೆನೇ ಕೊಟ್ಟಿದ್ದಾರೆ. ಬನ್ನಿ, ಇದ್ರಾಗ ಬೇರೆ ದಾವಣಗೆರೆಯಲ್ಲಿ ಮೂರು ಡಿಲ್ವರಿ ಈ ಥರ ಏನು ಮಾಡ್ತೀರಾ, ವೈಟ್ ಸಿಮೆಂಟು ಡೀಲರ್ಗಳಿಗೆ ಮೂರು ಡಿಲಿವರಿ ಕೊಡಬೇಕು. ಒಂದು ಇವಾಗ ಬಂದ್ಬಿಟ್ಟು ಬಸ್ ಸ್ಟ್ಯಾಂಡೆಲ್ಲ ಬಿಟ್ಟು ಮುಂದೆ ಯಾವುದೋ ಸಾಯಿ ಹಾಸ್ಪಿಟ್ಲ್ ಅಂತ ಏನೈತೆ ಅಲ್ಲಂತ ಹೇಳವ್ರೆ. ಎರಡನೇದು ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಕೊಡಬೇಕಂತೆ, ಇಂಡಸ್ಟ್ರಿಯಲ್ ಏರಿಯಾ ಹೈವೇಲಿ ಐತೆ. ಮತ್ತು ಮೂರನೇದು ಅಲ್ಲೇ ಇಂಡಸ್ಟ್ರಿಯಲ್ ಏರಿಯಾದಲ್ಲೇ ಇನ್ನೊಂದು ಪಾರ್ಟಿ ಅಂತ ಯಾವುದೋ ಅದು. ಇಲ್ಲೊಬ್ಬರು ರೈಟ್ರ್ ಇದ್ದಾರೆ, ಅವ್ರ ಕಂಪ್ನಿ ಹುಬ್ಳಿ ಕಡೆಯಿಂದ ಒಬ್ರು ರೈಟ್ರ್ ಅವರೇ, ಅವರು ಎಲ್ಲ ಬಂದು ಮಾಡಿಸ್ಕೊಡ್ತಾರೆ ಖಾಲಿ. ನಾವು ಬಂದು ಹೋಗೋದಷ್ಟೇ ಗೊತ್ತು. ಮೊದಲನೇದು ಲೊಕೇಶನ್ ಕಳಿಸವ್ರೆ ನಮಗೆ. ಈಗ ನಾವು ಸೀದಾ ಹೋಗಿ ನೋಡಿದ್ದು ದಾವಣಗೆರೆ ಸಿಟಿ ಒಳಗೆ ಹೋಗೋದು, ಅದು ಸೀದಾ ಆ ಕಡೆ ಬೈಪಾಸು, ಇದು ಸಿಟಿ ರೋಡು. ನೋಡಿ ಇಲ್ಲೆಲ್ಲ ಕ್ಯಾಮ್ರಾಗಳೆಲ್ಲ ಸಿಕ್ಕಾಪಟ್ಟೆ ಸಿ ಸಿ ಕ್ಯಾಮ್ರಾಗಳು ಇಲ್ಲೆಲ್ಲ. ಇಲ್ಲಿಂದ ಈ ಕಡೆ ಸಿಟಿ ಒಳಗೆಲ್ಲ ಸಿ ಸಿ ಕ್ಯಾಮ್ರಾ ಸಿಕ್ಕಾಪಟ್ಟೆ ಇರ್ತವೆ. ಅವ್ನು ರೈಟ್ರೇ ಬಂದು ಎಲ್ಲ ಕಡೆ ಗಾಡಿ ಖಾಲಿ ಮಾಡಿಸ್ಕೊಡ್ತಾನೆ. ನಮ್ದೇನು ಟೆನ್ಷನ್ ಏನಿಲ್ಲ, ನಾವು ಬರೀ ಹೋಗೋದಷ್ಟೇ. ಅಲ್ಲಿ ಹೋಗಿ ನಿಲ್ಸಿದ್ರೆ ಅವನು ಅಲ್ಲಿ ಎಷ್ಟನ್ನು ಇಳಿಸ್ಬೇಕು ಏನಂತೇಳಿ, ಓಯ್ ನಾಯಿ, ಅವನು ಎಷ್ಟನ್ನು ಅಂತ ಇಳಿಸ್ಕೊಂಡ್ತಾನೆ. ಇಳಿಸ್ಬಿಟ್ಟು ತಿರ್ಗಿ ಅಲ್ಲಿ ಕರ್ಕೊಂಡು ಹೋಗ್ತಾನೆ. ಅಲ್ಲೆಲ್ಲ ಮೂರು ಕಡೆನೂ ಖಾಲಿ ಮಾಡಿಸಿ ಕೊಡ್ತಾನೆ. ಒಟ್ಟಿನಲ್ಲಿ ಖಾಲಿ ಆಗೋದು ಇವತ್ತು ಸಂಜೆ ಒಳಗೆ ಆಗ್ಬೋದು, ಇವತ್ತು ಸಂಜೆ ಆಗುತ್ತೆ ಒಟ್ಟಿನಲ್ಲಿ. ಆಮೇಲೆ ಇನ್ನೊಂದು, ಇವರು ಬೇಗನೆ ಬಾ ಅಂತ ಹೇಳಿದರು, ಐದು ಗಂಟೆಗೆಲ್ಲ ಬನ್ನಿ, ಇನ್ನೊಂದು ಗಾಡಿ ಬರ್ತೈತೆ, ಐದು ಗಂಟೆಗೆಲ್ಲ ಬಂದರೆ ಬೇಗ ಖಾಲಿ ಮಾಡಿಕೊಡ್ತೀನಿ ಅಂತ ಹೇಳಿದರು. ಅದು ನಮ್ದೇನಪ್ಪ ಆಯ್ತಂದರೆ ನಾನು ಹಿರಿಯೂರು ಬಿಡ್ತಿದ್ದಂಗೆ ಸ್ವಲ್ಪ ಸಿಕ್ಕಾಪಟ್ಟೆ ನಿದ್ದೆ ಬೇರೆ ಎಳೀತು, ಮಲಿಕೊಂಬಿಟ್ಟೆ. ಆರಾಮಾಗಿ ಹೋದ್ಬಿಡು, ನಿದ್ದೆ ಬಂತಲ್ಲ ಅಂದ್ಬಿಟ್ಟು ಟೈರ್ ಬೇರೆ ಸ್ವಲ್ಪ ಬಿಸಿಯಾಗಿತ್ತು, ಮಲಿಕೊಂಡು ಎರಡು ಅವರ್ ಲೇಟಾಗಿ ಎದ್ದು ಬಂದೆ ನಾನು. ಇಲ್ಲ ಅಂದಿದ್ರೆ ಕರೆಕ್ಟಾಗಿ ಬಂದಿದ್ರೆ ನಾನು ಮೂರು ನಾಲ್ಕು ಗಂಟೆಗೆಲ್ಲ ಬರ್ಬೋದಿತ್ತು. ನಾಲ್ಕು ಗಂಟೆಗೆಲ್ಲ ಬಂದಿದ್ರೆ ಇಷ್ಟೊತ್ತಿಗೆ ಖಾಲಿ ಮಾಡಿಕೊಟ್ರೆ ಅವನು ಏನಪ್ಪ ಅವನು. ಕೆಲವೊಬ್ರು ಏನು ಮಾಡ್ತಾರೆ, ಅಷ್ಟೊತ್ತಿಗೆ ಬಾ ಇಷ್ಟೊತ್ತಿಗೆ ಬಾ ಖಾಲಿ ಮಾಡಿಕೊಡ್ತೀನಿ ಅಂತ ಹೇಳ್ತಾರೆ. ಅಲ್ಲಿ ಹೋದ್ಮೇಲೆ ಗೊತ್ತಾಗೋದು ಲೇಟ್ ಮಾಡಿಬಿಡ್ತಾರೆ. ಹೆಂಗೋ ಏನಂತ ನನಗಂತೂ ಗೊತ್ತಿಲ್ಲ. ಒಟ್ನಲ್ಲಿ ಪಾರ್ಟಿ ಫೋನ್ ಮಾಡಿದ್ದ ನನಗೆ ಐದು ಮುಕ್ಕಾಲಿಗೆ ಒಂದ್ಸಲ ಫೋನ್ ಮಾಡಿದ್ದೆ, ಎಲ್ಲಿದೆಯಪ್ಪ ಇನ್ನೂ ಬಂದಿಲ್ಲ ಗಾಡಿ ಅಂತೇಳಿ. ಈ ಥರ ಭರಮಸಾಗರದ ಹತ್ರ ಬರ್ತಾಯಿದ್ದೀನಿ ಸರ್, ಬರ್ತೀನಿ ಒಂದು ಆರು ಮುಕ್ಕಾಲಿಗೆಲ್ಲ ಬಂದ್ಬಿಡ್ತೀನಿ ಅಂತ ಹೇಳಿದೆ. ಅಷ್ಟೊತ್ತಿಗೆ ಹೇಳ್ದ, ನಮ್ದು ಇನ್ನೊಂದು ಗಾಡಿ ಬಂದೈತಪ್ಪ, ಆ ಗಾಡಿ ಖಾಲಿ ಮಾಡಿಸ್ತೀನಿ, ಅದಾದಮೇಲೆ ನಿಂದು ಮಾಡಿಸ್ಕೊಡ್ತೀನಿ ಅಂದ. ಸರಿ ಆಯ್ತು ಸರ್, ಅಷ್ಟೊತ್ತಿಗೆ ನಾನು ಬರೋಷ್ಟೊತ್ತಿಗೆ ಅದನ್ನು ಮಾಡಿಸಿ ಅಂತ ಹೇಳಿದ್ದೀನಿ. ಬನ್ನಿ ಹೋಗೋಣ. ದಾವಣಗೆರೆ ಸಿಟಿ ಅಂತೂ ಎಂಟ್ರಿ ಕೊಟ್ಟಿದ್ದೀನಿ. ಇಲ್ಲಿ ರೈಟ್ ಸೈಡ್ ಬರುತ್ತೆ ನೋಡಿ ರಿಲಯನ್ಸ್ ಬಂಕು, ನೋಡಿದ್ರ ಇದು ರಿಲಯನ್ಸ್ ಬಂಕು. ಇಲ್ಲಿ ಇಂಡಸ್ಟ್ರಿಯಲ್ ಏರಿಯಾ ರಿಲಯನ್ಸ್ ಬಂಕ್ ಅಂದರೆ ಇದೊಂದು ಭಾಳ ಗುರುತು ಪಡ ಇದು ಗುರುತಿಡ್ಕೋಬೇಕು. ಯಾಕಂದರೆ ಇಲ್ಲಿ ಸುಮಾರು ಗೋಡನ್ಗಳವೆ, ಏಷ್ಯನ್ ಪೈಂಟ್ ಗೋಡನು, ಪಾರ್ಲೇಜಿ ಬಿಸ್ಕೆಟ್ ಗೋಡನು, ಮತ್ತು ಇಲ್ಲಿ ವೇರ್ ಹೌಸು, ಜೋಳ ಲೋಡ್ ಆಗೋದು ವೇರ್ ಹೌಸು ಎಲ್ಲ ಇದೇ ಜಾಗದಲ್ಲಿ ರಿಲಯನ್ಸ್ ಪೆಟ್ರೋಲ್ ಬಂಕ್ ಹತ್ರ. ಕೆಲವೊಬ್ರು ಏನು ಮಾಡ್ತಾರೆ, main address Davanagere Reliance petrol bunk ಹತ್ರ ಬಾರಪ್ಪ ಅಂತ ಹೇಳ್ತಾರೆ. ಇದಕ್ಕೇ ಇದೇ ರಿಲಯನ್ಸ್ ಪೆಟ್ರೋಲ್ ಬಂಕು. ನೆಕ್ಸ್ಟು ಸಿಗೋದು A P M C market. ಬನ್ನಿ ಆರಾಮಾಗಿ ದಾವಣಗೆರೆ ಸಿಟಿ ಒಳಗೆ ಹೋಗಿ ಇವತ್ತು ಎಷ್ಟಾಗುತ್ತೋ ಅಷ್ಟು ಖಾಲಿ ಮಾಡೋಕೆ ಕೊಟ್ಟು ಮೂರು ಖಾಲಿ ಮಾಡ್ಬೇಕು. ನಾನು ಮೂರು ಖಾಲಿ ಮಾಡಿಸ್ಕೊಡ್ತೀನಿ ಅಂತ ಹೇಳಿದ್ದೇನೆ. ಯಾಕಂದರೆ ಅವರೇ ಲೇಬರ್ಗಳೆಲ್ಲ ಇರ್ತಾರಲ್ಲ. ನೋಡಿದ್ದು ದಾವಣಗೆರೆ ರೈಲ್ವೆ ಸ್ಟೇಷನ್ ರೋಡು. ಇಲ್ಲಿ ರೈಟಿಗೆ ಹೋದರೆ ಎ ಪಿ ಎಮ್ ಸಿಗೆ ಹೋಗುತ್ತೆ, ನಾವು ಸೀದಾ ಹೋಗ್ಬೇಕು. ಎ ಪಿ ಎಮ್ ಸಿಗೆ ಮೂರು ನಾಲ್ಕು ದಾರಿ ಇದ್ದಾವೆ ನೋಡಿ. ಇಲ್ಲಿ ರೈಟ್ಗೆ ಹೋಗೋದು, ಡ್ರಿಂಕ್ಸ್ ತುಂಬ್ಕೊ ಬಂದರೆ ಅಲ್ಲೇ, ಅಲ್ಲಿ ರೈಟ್ಗೆ ಹೋದರೆ ಅದೇ ಜಾಗದಲ್ಲಿ ಖಾಲಿ ಆಗುತ್ತೆ. ಮತ್ತು ಮುಂದೆ ಒಂದು ಬಸ್ ಸ್ಟ್ಯಾಂಡಿಂದ ಹಿಂದಕ್ಕೆ ಒಂದು ರೋಡ್ ಐತೆ, ಬಸ್ ಸ್ಟ್ಯಾಂಡ್ ಆದಮೇಲೆ ಒಂದು ರೋಡ್ ಐತೆ. ಎ ಪಿ ಎಮ್ ಸಿಗೆ ಹೋಗೋಕ್ಕೆ ನಾಲ್ಕು ರೋಡ್ ಅವೆ ಇಲ್ಲಿ ದಾವಣಗೆರೆಯಲ್ಲಿ. ನೋಡಿ ಇಲ್ಲಿಂದ ಡಬಲ್ ರೋಡು ಹೆಂಗಿದೆ ನೋಡಿ ದಾವಣಗೆರೆ ಸಿಟಿ. ಮುಂದೆ ಹೋದರೆ ಬಸ್ ಸ್ಟ್ಯಾಂಡು, ದಾವಣಗೆರೆ ಹೊಸ ಬಸ್ ಸ್ಟ್ಯಾಂಡ್ ಇಲ್ಲೇ ಐತೆ, ಸಿವಿಲ್ ಬಸ್ ಸ್ಟ್ಯಾಂಡು ಅಲ್ಲಿ ಸಿಟಿ ಹತ್ರ ಸೆಂಟ್ರಲ್ ಐತೆ, ಅಲ್ಲಿ ಸೆಂಟ್ರಲ್ ಇದು ರೈಲ್ವೆ ಸ್ಟೇಷನ್ ಹತ್ರ. ಹೊಸ bus stand K S R T C bus stand ಅಂತೂ ಇಲ್ಲೇನೆ ಇರೋದು. ಈ ಬೋರ್ಡ್ ಕಾಣುತ್ತಲ್ಲ, ಬೋರ್ಡಿಂದ ಮುಂದೆ ನೋಡಿ ಇಲ್ಲೆಲ್ಲ ಬಸ್ಗಳು ನಿಂತಾವಲ್ಲ, ಇವೆಲ್ಲ ಬಸ್ ಸ್ಟ್ಯಾಂಡ್ಗೇನೆ. ಬಸ್ ಸ್ಟ್ಯಾಂಡು ಏನೋ ಹೊಸ್ದಾಗಿ ಮಾಡ್ತಾವ್ರೆ, ಒಂದು ಸ್ವಲ್ಪ ಇಂಪ್ರೂವ್ ಮಾಡ್ತಾವ್ರೆ. ಸ್ವಲ್ಪ ಬಸ್ಗಳೆಲ್ಲ ರೋಡಲ್ಲೇ ನಿಂತಿರ್ತವೆ. ಇನ್ನು ಬಸ್ ಸ್ಟ್ಯಾಂಡು ಇನ್ನೂ ಫುಲ್ ಕಂಪ್ಲೀಟ್ ಆಗಿಲ್ಲ ಅನಿಸುತ್ತೆ ನನಗೆ. ನೋಡಿ ಇವೆಲ್ಲ ಬಸ್ ನಿಂತಿರೋ, K S R T C bus ನಿಂತಿರೋದಲ್ಲ ಅವೇನೆ. ಇಲ್ಲೂ ಒಂದು ರೋಡ್ ಎ ಪಿ ಎಮ್ ಸಿಗೆ ಹೋಗೋದು. ಇಲ್ಲೊಂದು ಗ್ಯಾಸ್ ಬಂಕ್ ಐತೆ ರೈಟ್ ಸೈಡಾಗೆ. ಈ ಬಂಕಿಂದ ಒಳಗೆ ಹೋದರೆ ಈರುಳ್ಳಿ ಮಾರ್ಕೆಟು. ನೋಡಿ ಈ ಜಾಗ ಇಲ್ಲೊಂದು ಟರ್ನಿಂಗ್ ಐತಲ್ಲ ಗೊತ್ತಾ, ನೋಡಿ ಈ ಜಾಗದಲ್ಲಿ ಈರುಳ್ಳಿ market, A P M C ಮತ್ತು ಅದು ಬಂಬು ಬಜಾರು ಎಲ್ಲ ಇದೇ ದಾರಿಲಿ ಹೋಗೋ ದಾರಿ ಅಲ್ಲಿ. ಇಲ್ಲಿಂದ ಈ ಕಡೆ ಬಂದರೆ ನೆಕ್ಸ್ಟ್ ಸಿಗೋದು ನಮಗೆ ಹಳೆ ಬಸ್ ಸ್ಟ್ಯಾಂಡು. ಅವಾಗ ಸುಮಾರು ಸಲ ಬರ್ತಿದ್ವಿ ನಮ್ಮ ಕ್ಯಾಂಟ್ರ್ ಗಾಡಿಗಳಿದ್ದಾಗಲ್ಲ ಇಲ್ಲಿ. ಈ ದೊಡ್ಡ ಗಾಡಿ ಬಂದಮೇಲೆ ಬರೋದು ಭಾಳ ಕಡಿಮೆ ಮಾಡಿಬಿಟ್ಟು ಈ ರೋಡಾಗೆಲ್ಲ. ಭಾಳ ಅಂದರೆ ಏನು ಭಾಳ ಸಿಕ್ಕಾಪಟ್ಟೆ ಕಡಿಮೆ ಮಾಡಿಬಿಟ್ಟಿವಿ ಬಿಡಿ ಈ ರೋಡಾಗೆ.
ನೋಡಿ, ಇಲ್ಲಿ ಬರೋದು ಹಳೆ ಬಸ್ ಸ್ಟ್ಯಾಂಡ್, ಎದುರುಗಡೆ ಕಾಣ್ತಿರ್ಬೋದು ಸಿವಿಲ್ ಬಸ್ ಸ್ಟ್ಯಾಂಡ್ ಇದು. ಈ ಸರ್ಕಲಿಂದ ನೋಡಿ ರೈಟ್ ಸೈಡ್ ಆಗೈತೆ ನೋಡಿದ ಸಿವಿಲ್ ಬಸ್ ಸ್ಟ್ಯಾಂಡ್ ಯಾವ ಥರ ದೊಡ್ಡದಾಗಿ ಯಾವ ಥರ ಮಾಡಿದೆ ನೋಡಿ. ಇದು ಬಂದು ಶಾಮನೂರು ಶಿವಶಂಕರಪ್ಪನವ್ರ ಬಸ್ ಸ್ಟ್ಯಾಂಡು ಅಂತ ಕರೀತಾರೆ. ಏ ಅವರೇ ಮಾಡಿಸ್ಕೊಟ್ಟವರೋ ಇಲ್ಲ ಏನಂತ ಒಂದು ನನಗೆ ಗೊತ್ತಿಲ್ಲ ಅದ್ರ ಬಗ್ಗೆ. ಬಸ್ ಸ್ಟ್ಯಾಂಡ್ ಮೇಲೆ ಆ ಥರ ಬರ್ದವ್ರೆ, ಅದೊಂದೇ ಗೊತ್ತಿರೋದು ನಮಗೆ. ಬನ್ನಿ, ಇದು ನೆಕ್ಸ್ಟು ರೈಲ್ವೆ ಸ್ಟೇಷನು. ಇಲ್ಲಿ ಸಿಗೋದು ಸೆಂಟ್ರಲ್ ಸಿಗೋದು ದಾವಣಗೆರೆ ಸೆಂಟ್ರಲ್ ರೈಲ್ವೆ ಸ್ಟೇಷನ್. ಇಲ್ಲಿಂದ ನಾನು ಇನ್ನೂ ಎರಡು ಕಿಲೋಮೀಟ್ರ್ ಹೋಗ್ಬೇಕು. ನೋಡಿ, ಇಲ್ಲಿ ಕ್ಯಾಂಟ್ರ್ ನಿಂತಿದ್ದು ಗೊತ್ತಾ, ಇದು ರೈಲ್ವೆ ಸ್ಟೇಷನ್ ಇದು. ಈ ಆಟೋ ಪಾಟೋ ನಿಂತಿರೋವೆಲ್ಲ ಇವೆಲ್ಲ ರೈಲ್ವೆ ಸ್ಟೇಷನ್ಗೆ ನಿಂತಿರೋವೆಲ್ಲ. ನೋಡಿ, ಬಸ್ನವ್ರು ಏನು ನೋಡಲ್ಲ, ಸೀಸ್ತಾ ಸೀ ಅಂತ ನುಕ್ಕೊಂಡು ಬಂದು ಹೋಯ್ತಾನೆ ಇದ್ದ, ಬಂದು ಇಲ್ಲೇ ನಿಲ್ಲಿಸ್ಬಿಟ್ಟ. ಇಷ್ಟಕ್ಕೆ ಹಂಗೆ ನುಕ್ಕೊಂಡು ಬರ್ತಾ ಇರೋದೇನೆ, ಏನು ಮಾಡೋಕ್ಕಾಗಲ್ಲ. ಕೆಲವು ಬಸ್ನವರೇ ಹಂಗೆ, ಎಲ್ಲರೂ ಅಲ್ಲ, ಕೆಲವೊಬ್ರು ಇರ್ತಾರೆ. ನೋಡಿ, ಈ ಬಸ್ನವನು ಎಷ್ಟು ನಿಧಾನಕ್ಕೆ ಹೋಯ್ತವನೆ ಅಂದರೆ ಅವ್ರು ಪ್ಯಾ ನೈಟೆಲ್ಲ ಜರ್ನಿ ಮಾಡ್ಕೊ ಬಂದವನೆ, ಸೀಟ್ಗಳು ಇಳಿಸ್ತಾವನೆ, ಹಂಗಾಗಿ ಸ್ವಲ್ಪ ನಿಧಾನಕ್ಕೆ ಹೋಯ್ತಾವನೆ. ಎಲ್ಲರನ್ನೂ ಇಳಿಸ್ಬಿಟ್ಟು ಎಲ್ಲ ಸ್ಟ್ಯಾಂಡ್ ಇರ್ತೈತಲ್ಲ ಅಲ್ಲಿ ಹೋಗಿ ಮಲಿಕೊಂಬಿಡ್ತಾನೆ ಅವನು. ನೋಡು ಹೊಲ್ಟ ನೋಡು, ಸಲಗ ಸಲಗ ಹೊಂಟಂಗೆ ಹೊರ್ಟ್ಬಿಟ್ಟ ನಮ್ಮ ಕೆಂಪು ಬಸ್ಸು. ಬೆಂಕಿ K S R T C bus ಕೆಲವು ಡ್ರೈವರ್ಗಳು. ಅಬ್ಬಾ, ನಮಗಂತೂ ಸಾಕು ಸಾಕಾಗ್ಬಿಡೈತೆ. ರಾತ್ರೆಲ್ಲ ನಮ್ಮ ಮನೆ ಮ ಅಲ್ಲಿಂದ ಸಿಟಿಯೆಲ್ಲ ಬಂದು ಜಾಳಿ ಕ್ರಾಸೆಲ್ಲ ಸಿಕ್ಕಾಪಟ್ಟೆ ಜಾಮ್ ಆಗ್ಬಿಟ್ಟಿತ್ತು. ಮನೆಗೆ ಬರೋಷ್ಟೊತ್ತಿಗೆ ಅಲ್ಲೇ ಹನ್ನೊಂದುವರೆ ಹನ್ನೆರಡು ಗಂಟೆ. ಹೋಗಿ ಮನೆಗೆ ಹೋಗಿ ಸ್ನಾನ ಗೀನ ಮಾಡ್ಕೊಂಡು ಊಟ ಮಾಡ್ಕೊಂಡು, ಮನೇಲಿ ಬೇರೆ ಹೆಂಗಸರು ಇವತ್ತು ಓಂ ಶಕ್ತಿ ದೇವಸ್ಥಾನಕ್ಕೆ ಹೋಗ್ತಾರೆ. ನಮ್ಮ ರಾಮು, ನಮ್ಮ ಗೆಳೆಯ ರಾಮು ಬೇರೆ ನಮ್ಮ ನಾಯಿ ಮನೇಲಿರೋದು, ಗಾಡಿಯಾಗ ಕರ್ಕೊಬಂದಿದ್ದೀನಿ. ಮುಂದೆ ಅಲ್ಲಿ ಇದರ ಹತ್ರ ತೋರಿಸ್ತೀನಿ ಬನ್ನಿ. ಏನಕ್ಕಪ್ಪ ಅಂದರೆ ಈಗ ಅವ್ರು ಬರೋದು ಮೂರು ದಿನ ಆಗುತ್ತೆ. ಮೂರು ದಿನದವರೆಗೂ ಪಾಪ ಅದಕ್ಕೆ ಊಟ ತಿಂಡಿಗೆಲ್ಲ ವ್ಯವಸ್ಥೆ ಎಲ್ಲ ಅಲ್ಲಿ ಇಲ್ಲಿ ಅಕ್ಕಪಕ್ಕದ ಮನೇಲಿ ಬಿಟ್ಟು ಹೋಗೋಕ್ಕಾಗಲ್ಲ. ಹಂಗಾಗಿ ಗಾಡಿಯಲ್ಲೇ ಕರ್ಕೊಬಂದಿದ್ದೀನಿ ಈ ಸಲ. ಜೊತೇಲಿ ಒಬ್ರು ಅವರೇ ನಮ್ಮ ರಾಮು. ಮುಂದೆ ಅಲ್ಲಿ ಇದ್ರ ಹತ್ರ ಅನ್ಲೋಡಿಂಗ್ ಪಾಯಿಂಟಲ್ಲಿ ನಿಲ್ಲಿಸ್ತೀನಲ್ಲ, ಅಲ್ಲಿ ತೋರಿಸ್ತೀನಿ ಬರ್ರಿ ನಮ್ಮ ರಾಮುನ. ಇಲ್ಲೇ ಎಲ್ಲ ಅಡ್ರೆಸ್ ಹೇಳಿದ್ರು, ಎಲ್ಲಂತ ಗೊತ್ತಾಗ್ತಿಲ್ಲ. ಇಲ್ಲೆಲ್ಲ ರೈಟಿಗೆ ಹೋಗ್ಬೇಕು ನಾವು. ಈ ಬೈಕ್ ಶೋರೂಮ್ ಹತ್ರ ರೈಟಿಗೆ ಹೋಗ್ಬೇಕಂತೆ. ಮುಂದೆ ಹೋಗಿ ಯೂ ಟರ್ನ್ ಮಾಡ್ಕೊಂಡು ಬರಬೇಕು. ಬನ್ನಿ, ಮುಂದೆ ಹೋಗಿ ಯೂ ಟರ್ನ್ ಮಾಡ್ಕೊಬಂದು ನೋಡೋಣ.
ಫ್ರೆಂಡ್ಸ್ ಎಲ್ಲರಿಗೂ ಗುಡ್ ಮಾರ್ನಿಂಗ್. ಇವಾಗ ಎಲ್ಲಿದ್ದೀವಿ ಅಂದರೆ ಸಂತೆಬೆನ್ನೂರ ಹತ್ರ ಬಾಡ ಅಂತೇಳಿ ಊರಿಗೆ ಭತ್ತ ತುಂಬಕ್ಕೆ ಬಂದಿದ್ದೀನಿ. ದಾವಣಗೆರೆ ನಿನ್ನೆ ಸಂಜೆ ಗಾಡಿ ಖಾಲಿ ಆಯಿತು. ನಿನ್ನೆ ಲೋಡ್ ಆಗಿಲ್ಲ, ಹಾಲ್ಟ್ ಆಗಿದ್ವಿ. ಅಲ್ಲಿ ರಾಂಬಾರಿ ಅಲ್ಲಿ ನಿಲ್ಸಿದ್ದೀನಿ. ಇಲ್ಲಿ ವೇ ಬ್ರಿಡ್ಜಲ್ಲಿ ತೂಕ ಮಾಡ್ಕೊಂಡು ಹೋಗಕ್ಕೆ ನಿಲ್ಸಿದ್ದೀನಿ ನೋಡಿ. ಇದು ವೇ ಬ್ರಿಡ್ಜು ಕಾಣ್ತಿದ್ಯಾ?
ನೋಡಿ, ಇದು ವೇ ಬ್ರಿಡ್ಜ್. ವೇ ರೇಟ್ ನೋಡಿ, ಪ್ರ ನಾನು ಬ ಇಡೀ ಕರ್ನಾಟಕದಲ್ಲಿ ಎಲ್ಲೂ ಇಲ್ಲ ಈ ರೇಟು. ನೋಡಿದ್ರ, ಇಡೀ ಕರ್ನಾಟಕದಲ್ಲಿ ಎಲ್ಲೂ ಇಲ್ಲ ಈ ರೇಟು, ಅಷ್ಟು ಕಾಸ್ಟ್ಲಿ ಪೇಮೆಂಟ್ ಇಲ್ಲಿ. ಹಳ್ಳಿ ಅಲ್ವಾ ಇದು. ನೋಡಿ, ನಮ್ಮ ಸಬ್ಸ್ಕ್ರೈಬರ್ದು ಗಾಡಿದು, ಚಿತ್ರದುರ್ಗದಂತೆ ಚಿತ್ರದುರ್ಗದಂತೆ ನಮ್ಮ ಸಬ್ಸ್ಕ್ರೈಬರ್ ಇವರು. ನಾನು ಅಲ್ಲಿ ಬಂದು ನಿಲ್ಸ್ಬಿಟ್ಟು ಗಾಡಿಯಲ್ಲಿ ಕೂತಿದ್ದೀನಿ, ಅವರೇ ಬಂದು ಮಾತಾಡ್ಸಿರು ಅವರೇ ಬಂದು ಮಾತಾಡ್ಸಿರು ಅಣ್ಣ ನಾನು ನಿಮ್ಮ ಸಬ್ಸ್ಕ್ರೈಬರ್ ಅಂತ ಬಂದು ಟೀ ಕುಡ್ದು ಅವರು ಭತ್ತಕ್ಕೆ ಲೋಡಿಗೆ ಬಂದವ್ರೆ. ಭತ್ತ ಲೋಡಿಗೆ ಹೋಗ್ಬೇಕು ಇವಾಗ. ಹ್ಞೂ ಬರ್ರಿ ಈಗ ಅವ್ರನ್ನ ಮಾತಾಡ್ಸೋಣ.
ಗಾಡಿ ತೂಕ ಎಲ್ಲ ಆಯಿತು. ಸಬ್ಸ್ಕ್ರೈಬರ್ನ ಮಾತಾಡ್ಸೋಣ ಅನ್ನೋಷ್ಟೊತ್ತಿಗೆ ನಮ್ಮ ಪಾರ್ಟಿನೂ ಬಂದರು, ನಮ್ಮದು ತೂಕಕ್ಕೆ ಬಿಡು ಅಂದರು. ಇಷ್ಟಲ್ಲಿಗೆ ಅವರು ಹೋದರು. ಮತ್ತೆ ಸಿಗ್ತಾರೆ, ಸಿಕ್ತಾಗ ವಿಡಿಯೋ ಮಾಡೋಣ. ಆಮೇಲೆ ಪೇಮೆಂಟ್ದು ಹೇಳ್ತಿದ್ನಲ್ಲ, ಸಿಕ್ಕಾಪಟ್ಟೆ ಕಾಸ್ಟ್ಲಿ. ಬೇರೆ ಕಡೆ ನಾವು ಕರ್ನಾಟಕದಲ್ಲಿ ಎಲ್ಲೇ ಮಾಡ್ರು ಎರಡು ಸ್ಲಿಪ್ ಕೊಡ್ತಾರೆ, ಇಲ್ಲಿ ಒಂದೇ ಸ್ಲಿಪ್ ಕೊಡದಂತೆ. ಎರಡನೇ ಸ್ಲಿಪ್ ಏನಾದ್ರು ಬೇಕು ಅಂದರೆ ಆಗ ಆಗ ಎರಡನೇ ಸ್ಲಿಪ್ ಬೇಕಂದ್ರೆ ಹತ್ತು ರೂಪಾಯಿ ಎಕ್ಸ್ಟ್ರಾ. <laughs> ಎಲ್ಲೆಲ್ಲೂ ನೋಡಿಲ್ಲ ಈ ಕಾಸ್ಟ್ಲಿನ. ನಮ್ಮ ಗಾಡಿ ನೂರರಿಂದ ನೂರೈವತ್ತು ರೂಪಾಯಿ ಲಾಸ್ಟು, ಇದ್ರಲ್ಲಿ ಮಾತ್ರ ಇನ್ನೂರು ರೂಪಾಯಿ ತಗೋತಾರೆ. ಇಲ್ಲಿ ಇನ್ನೂರ ಎಷ್ಟು ಮುನ್ನೂರು ರೂಪಾಯಿ ಇರ್ಬೇಕೇನಪ್ಪ, ಸಿಕ್ಕಾಪಟ್ಟೆ ಕಾಸ್ಟ್ಲಿ. ಬನ್ನಿ ಹೋಗೋಣ ಲೋಡ್ಗೆ. ನಿನ್ನೆಯಿಂದ ಎಲ್ಲೂ ವಿಡಿಯೋನೇ ಮಾಡೋಕ್ಕಾಗಲಿಲ್ಲ, ಬರೇ ಎರಡು ಡೆಲಿವರಿ ಖಾಲಿ ಮಾಡೋದು ಅದು ಇದು ಅನ್ಕೊಂಡು ಖಾಲಿ ಮಾಡೋಕ್ಕಾಗಲಿಲ್ಲ. ನಮ್ಮಲ್ಲಿ ನಮ್ಮ ಜೊತೆ ಇವತ್ತು ನೆಂಟರು ಬೇರೆ ಬಂದಿದ್ದಾರೆ. ಓಯ್ ಬರಲ್ಲಿ ಬರ ಬೈಲಿ ನೋಡಿಲ್ಲಿ ನೋಡಿದ್ರಾ, ನಮ್ಮ ರಾಮು ಅಂತ ನಮ್ಮ ಮನೆ ನಾಯಿ. ಮನೇಲೆಲ್ಲ ದೇವಸ್ಥಾನಕ್ಕೆ ಹೋಗಿದ್ದಾರೆ. ಅಣ್ಣ ಸ್ವಲ್ಪ ಈ ಕಡೆ ಹೋಗು. ಇಲ್ಲಿ ರೈಟ್ಗೆ ಹೋಗ್ಬೇಕು, ಬಸ್ ಬೇರೆ ಅಡ್ಡ ನಿಂತು ಬಿಟ್ಟೈತೆ. ರೈಟ್ಗೆ ಹೋಗ್ಬೇಕು. ಬಸ್ ಬೇರೆ ಅಡ್ಡ ನಿಂತು ಬಿಟ್ಟೈತೆ, ತೆಗಿತಾ ಇಲ್ಲ, ಜಾಮ್ ಆಗ್ತೈತೆ. ಅವ್ರ ಸೀಟ್ ಹತ್ತೋವರೆಗೂ ಅವ್ರು ತೆಗಿಯಲ್ಲ ಗಾಡಿನ. ಬಿಡೋಣ ಮುಂದೆ ಬಿಡೋಣ, ಜಾಮ್ ಆಗ್ತೈತೆ. ಈಗ ಟೂ ವೀಲರ್ ಹಾಂ ತೆಗಿತಾ. ಹಾಂ ಅಣ್ಣ ಹಂಗೆ ಒಂದು ಸ್ವಲ್ಪ ಸೈಡ್ ಮಾಡೋಣ ಟೂ ವೀಲರ್, ಹಂಗೆ ಮುಂದಕ್ಕೆ ಹೋಗ್ಬಿಡೋಣ.
ಭತ್ತಕ್ಕೆ ಎಲ್ಲಿ ಹೋದ್ರು ಇದೇ ರಾಮಾಯಣ. ಗಲ್ಲಿ ರೋಡು ಆಗ ವಯರ್ ನೋಡ್ರಿ ಹಿಂಗದಾವಲ್ಲಪ್ಪ ಇಲ್ಲಿ. ನೋಡೋಣ, ಇಲ್ಲಿಂದ ಎಲ್ಲ ಹೋಗ್ಬೇಕಂತೆ. ಅಲ್ಲಿ ಮುಂದೆ ಟೂ ವೀಲರ್ ಹೋಗ್ತೈತೆ, ಟೂ ವೀಲರ ಕರ್ಕೊಂಡು ಹೋಗ್ತಾವನೆ. ಬನ್ನಿ ಮುಂದೆ ಹೋಗಿ ಲೋಡ್ ಗೀಡ್ ಮಾಡಿಸ್ಕೊಂಡು. ಏ ಲೈ ಲೇ ತೀಟೆ ಸುಬ್ಬ, ಹಾ ಕೆಳಗಡೆ ಬಿಟ್ಟಾಗ ಸುಮ್ಮನೆ ಇರ್ತೀಯ, ಗಾಡಿ ಕುತ್ಕೊಂಡಾಗ ಹುಚ್ಚ ಹೋಯ್ತೀಯ. ಹೂ ನಿನ್ನ ನಮ್ಮ ತೀಟೆ ಸುಬ್ಬ ಸುಮ್ಮನೆ ಇರಲ್ಲ. ಕೆಳಗಡೆ ಹತ್ತು ನಿಮಿಷ ಬಿಟ್ಟಿದ್ದೀನಿ, ಅಲ್ಲಿ ಓಡಾಡ್ಸ್ಕೊಂಡ್ ಬಂದಿದ್ದೀನಿ, ಅಲ್ಲಿ ಸುಮ್ಮನೆ ಇದ್ದಾನೆ, ಇಲ್ಲಿ ಬಂದು ಹುಚ್ಚ ಹೋಯ್ತಾನೆ ಗಾಡಿಗೆ. ಏನು ಮಾಡ್ತೀರಾ, ಅವು ಏನು ಗೊತ್ತಿಲ್ಲ, ಅರ್ಜೆಂಟು ಅರ್ಜೆಂಟ್ ಅಂತ ಹೇಳೋಕ್ಕೂ ಬಾಯಿ ಬರಲ್ಲ, ಅಲ್ಲೇ ಉಯ್ಕೊಂಬಿಡ್ತವೆ. <laughs> ಏನು ಮಾಡೋಕ್ಕಾಗಲ್ಲ. ಪ್ರಾಣಿ ಅಂತ ನಾವು ಇದ್ಮೇಲೆ ಸಾಕಿದ್ಮೇಲೆ ಎಲ್ಲನೂ ಸಹಿಸ್ಕೋಬೇಕು. ಬನ್ನಿ ಅಲ್ಲಿ ಹೋಗಿ ಲೋಡಿಂಗ್ ಪಾಯಿಂಟಲ್ಲಿ ಹೋಗಿ ನೋಡೋಣ. ಒಂದು ಫೋನ್ ಬೇರೆ ಬತ್ತೈತೆ, ನಮ್ಮ ಹುಡುಗರು ಬೇರೆ ಫೋನ್ ಮಾಡ್ತಾವ್ರೆ, ಅಕ್ಬರು ಅವ್ರ ಹತ್ರ ಮಾತಾಡ್ತೀನಿ.
ಇಲ್ಲಿ ನೋಡಿ ಫ್ರೆಂಡ್ಸ್, ಅಂಬಾರಿ ಲೋಡ್ ಮಾಡ್ತಿರೋದು. ನಮ್ಮ ಹುಣ್ಸಿಗೂ ಇಲ್ಲಿಗೂ ಭಾರಿ ಡಿಫ್ರೆನ್ಸ್ ನೋಡಿ. ಇಲ್ಲೆಲ್ಲ ಭತ್ತ ಎಲ್ಲ ಪೂರ್ತಿ ಭತ್ತದ ಹೊಲಗಳೇ, ಎಲ್ಲ ಪೂರ್ತಿ ಭತ್ತನೇ. ಎಲ್ಲಿ ನೋಡ್ರು ಬರೀ ಭತ್ತನೇ ಇದು. ಆದರೆ ನಮ್ಮ ಹುಣ್ಸಿಗೆ ಅಷ್ಟು ಬರಲ್ಲ. ಬನ್ನಿ ನಿಟ್ಟು ನೋಡಿ ಹೆಂಗೆ ಹೊಡೆದಿದ್ದಾರೆ. ಏನು ಒಂದು ನಿಟ್ಟು ಚೆನ್ನಾಗಿ ಹೊಡ್ಯಕ್ಕೆ ಬರಲ್ಲ ಲೆವೆಲ್ಲಾಗಿ. ನೋಡಿ ಹೆಂಗವೆ ಎಲ್ಲ ತುಂಬಿಟ್ಟಿದ್ದಾರೆ, ಅವೆಲ್ಲ ಲೋಡ್ ಮಾಡ್ಬೇಕು. ಇಲ್ಲಿ ನಮ್ಮ ರಾಮು, ರಾಮು ಹೇಳು ಹಾಯ್ ಅಂತೇಳು, ಎಲ್ಲರಿಗೂ ಹೇಳು, ಹೇಳ ರಾಮು. ಅವನಿಗಂತೂ ಸಾಕಾಗ್ಬಿಡೈತೆ ಇವನ ಜೊತೆ ಯಾಕಾರ ಬಂದು ಅಂತ.
The next day.
Hi friends, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಇವಾಗ ಎಲ್ಲಿದ್ದೀವಿ ಅಂದರೆ ನೋಡಿ, ನೆಲಮಂಗ್ಲ ಹತ್ತತ್ರ ಇದ್ದೀನಿ. ಇಬ್ನಿ ನೋಡಿ ಹೆಂಗವೆ. ಬೆಳಗ್ಗೆ ಟೈಮ್ ಆರೂವರೆ ಏಳು ಗಂಟೆ ಆದರೆ ಇಬ್ನಿ ನೋಡಿ ಹೆಂಗವೆ. ನಿನ್ನೆ ಅಲ್ಲಿ ರಾತ್ರಿ ಲೋಡಾಗ್ಬಿಡೋದೆ ಹನ್ನೊಂದು ಹನ್ನೊಂದುವರೆ ಆಗ್ಬಿಡ್ತು. ಅಲ್ಲಿ ಚೀಲ ಸ ತುಂಬಲಿಲ್ಲ, ಮತ್ತು ವೈರ್ಗಳು ತಡೆಯೋದು ಎಲ್ಲ ದೊಡ್ಡ ಸಮಸ್ಯೆ. ಗಲಾಟೆ ಮಾಡಿ ಎರಡೆರಡು ಕಡೆ ತುಂಬಲ್ಲ ಅಂತೇಳಿ ಮತ್ತೆ ವಾಪಸ್ ಆಚೆ ಕರೆಸಿ ಗೋಡನಿಂದ ಲೋಡ್ ಮಾಡಿ ಕಳಿಸಿದ್ರು. ಹಂಗಾಗಿ ರಾತ್ರಿ ಲೋಡ್ ಮಾಡಿಬಿಡೋದೆ ಅಲ್ಲೇ ಹತ್ತುವರೆ ಹನ್ನೊಂದು ಗಂಟೆ ಆಗ್ಬಿಡ್ತು. ಎಲ್ಲೂ ವೀಡಿಯೋ ಏನು ಮಾಡೋಕೆ ಹೋಗಲಿಲ್ಲ, ಸೀದಾ ಸೀದಾ ಬಂದ್ಬಿಟ್ಟೆ. ಇವಾಗ ನೋಡಿ ಕರೆಕ್ಟಾಗಿ ನಮ್ಮ ಊರು ಹತ್ತತ್ರ ಇದ್ದೀನಿ ಇವಾಗ. ಇಲ್ಲಿಂದ ಇನ್ನೂ ಐದಾರು ಕಿಲೋಮೀಟ್ರ್ ಹೋಗ್ಬೇಕಷ್ಟೇ ನಾವು ನೆಲಮಂಗ್ಲಕ್ಕೆ. ನೆಲಮಂಗ್ಲದಲ್ಲಿ ಹೋಗಿ ಖಾಲಿ ಮಾಡಿ. ಇವತ್ತು ಭಾನುವಾರ ಬೇರೆ, ಇವತ್ತು ಹೋಗಿ ಗಾಡಿ ಖಾಲಿ ಆಗುತ್ತೆ ಇಲ್ವೋ ಗೊತ್ತಿಲ್ಲ, ಹೋಗೋಣ, ಹೋಗಿ ನೋಡೋಣ. ಹೋಗಿ ಖಾಲಿ ಆದರೆ ಖಾಲಿ ಮಾಡಿಸ್ಕೊಂಡು ಮನೆ ಕಡೆ ಹೋಗೋದೇ ಇವತ್ತು. ಇವತ್ತು ಮನೆ ಕಡೆ ಹೋದ್ರೂ ಯಾರೂ ಇಲ್ಲ ಮನೆಯಲ್ಲಿ, ಬರೋದೇನಿದ್ರು ನಾಳೆನೇ. ನೋಡೋಣ ಏನೇನಾಗುತ್ತಂತ, ಬನ್ನಿ ಹಾಗೆ ನೋಡ್ತಾ ಹೋಗೋಣ.
ಡ್ರೈವರಾ ನೀನು? ಡ್ರೈವರಾ ನೀನು? ಓಡ್ಸ್ ಗಾಡಿ, ಓಡ್ಸ್, ಓಡ್ಸ ಗಾಡಿ ಓಡ್ಸ.